ಚೂಚು ಮತ್ತು ಗೆಳೆಯರ ಕತೆಗಳು.
ಒಂದಾನೊಂದು ಊರಲ್ಲಿ ಚೂಚು ಅಂತ ಸುಂದರವಾದ ಹುಡ್ಗಿ ಇದ್ಲು. ಅವಳು ತುಂಬಾ ಚೂಟಿ ಮತ್ತೆ ಒಳ್ಳೆ ಹುಡ್ಗಿ. ಆದ್ರೆ ಅವಳು ತನ್ನ ಬೇಜವಾಬ್ದಾರಿಯಿಂದ ಅವಳ ಪೆನ್ಸಿಲ್ ಎರೇಸರ್ಗಳನ್ನ ಕಳ್ಕೊತಿದ್ಲು. ಇದ್ರಿಂದ ಅವರಮ್ಮ ಚೂಚುಗೆ ಹೊಸ ಪೆನ್ಸಿಲ್ ಎರೇಸರ್ಗಳನ್ನ ಕೊಡಿಸ್ಬೇಕಾಗಿತ್ತು. ಒಂದಿನ ಬೆಳಗ್ಗೆ ಚೂಚು ಅವರಮ್ಮ ಅವಳನ್ನ ಕರೆದ್ರು.
ಚೂಚು, ಒಂದ್ಸಲ ನಿನ್ ಸ್ಕೂಲ್ ಬ್ಯಾಗ್ ತಗೊಂಬರ್ತೀಯಾ ಪುಟ್ಟ?
ಹಾ ಅಮ್ಮ, ಈಗ್ಲೇ ತಗೊಂಡ್ ಬರ್ತೀನಿ. ತಗೊಳ್ಳಿ ನನ್ ಬ್ಯಾಗ್. ನಾನ್ ಟಾಯ್ಲೆಟ್ಗೆ ಹೋಗ್ ಬರ್ತೀನಿ, ಬೇಗ ಬರ್ತೀನಿ.
ಅವ್ರಮ್ಮ ಅವಳ ಪೆನ್ಸಿಲ್ ಬಾಕ್ಸ್ನ ತೆಗೆದ್ ನೋಡ್ದಾಗ ಅಲ್ಲಿ ಏನೂ ಇರ್ಲಿಲ್ಲ.
ಹ್ಮ್, ಮತ್ತೆ ಕಳ್ಕೊಂಡಿದ್ದಾಳೆ. ಇವಳಿಗ್ ಪೆನ್ಸಿಲ್ ಕೊಡ್ಸಿ ಕೊಡ್ಸಿ ನನ್ಗಂತೂ ಸಾಕಾಯ್ತು. ಇದಕ್ಕೆ ಏನಾದ್ರೂ ಮಾಡ್ಲೇಬೇಕು. ಅವಳಿಗೆ ಜವಾಬ್ದಾರಿಯಿಂದ ಇರೋದನ್ನ ಕಲಿಸ್ಬೇಕು. ಕೈ ಸರಿಯಾಗಿ ವಾಶ್ ಮಾಡ್ಕೊಂಡ್ಯಾ?
ಹಾ ಅಮ್ಮ, ವಾಶ್ ಮಾಡ್ಕೊಂಡೆ.
ಒಳ್ಳೆ ಹುಡ್ಗಿ, ನಾನ್ ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊ. ನಂಗಂತೂ ಸಾಕಾಗ್ ಹೋಗಿದೆ. ನಿನಗ್ ಗೊತ್ತಾ, ನಾನು ನಿನ್ ಪೆನ್ಸಿಲ್ ಬಾಕ್ಸ್ನಲ್ಲಿ ದಿನಾಗ್ಲೂ ಹೊಸ ಪೆನ್ಸಿಲ್ಗಳನ್ನ ಇಡ್ತಾ ಇದ್ದೀನಿ. ಇವತ್ತು ನಿನ್ ಬಾಕ್ಸ್ನಲ್ಲಿ ಎರಡು ಹೊಸ ಪೆನ್ಸಿಲ್ ಮತ್ತೆ ಒಂದು ಹೊಸ ಶಾರ್ಪ್ನರ್ ಇಟ್ಟಿದ್ದೀನಿ. ಈ ಪೆನ್ಸಿಲ್ಗಳನ್ನ ನೀನು ಮುಂದಿನ ವಾರದ ತನಕ ಯೂಸ್ ಮಾಡ್ಬೇಕು. ನೀನ್ ಇವನ್ನೂ ಕಳ್ಕೊಂಡ್ರೆ ನಾನ್ ನಿನ್ಗೆ ಹೊಸಾದ್ ಯಾವ ಕಾರಣಕ್ಕೂ ಕೊಡ್ಸಲ್ಲ. ನಾನ್ ಹೇಳಿದ ಅರ್ಥ ಆಯ್ತಾ?
ಹಾ ಅಮ್ಮ, ಇನ್ಮೇಲೆ ನಾನ್ ಇವನ್ನ ಹುಷಾರಾಗಿ ಇಟ್ಕೊಂತೀನಿ.
ಗುಡ್. ನಿನ್ ಸ್ಕೂಲ್ ಬಸ್ ಬರೋ ಟೈಮ್ ಆಗಿದೆ. ನಡಿ, ನಿನ್ ಬಸ್ ಹತ್ತಿಸ್ತೀನಿ. ಚೂಚು, ಹೇಗಿತ್ತು ಇವತ್ ಸ್ಕೂಲು?
ಚೆನ್ನಾಗಿತ್ತು ಅಮ್ಮ, ನಾನಿವತ್ ಸಖತ್ ಎಂಜಾಯ್ ಮಾಡ್ದೆ.
ಸರಿ, ನೀನೀಗ ಫ್ರೂಟ್ಸ್ ತಿನ್ಬೇಕು.
ಫ್ರೂಟ್ಸಾ? ಏವ್.
ಫ್ರೂಟ್ಸ್ ತಿಂದ್ರೆ ಆರೋಗ್ಯಕ್ಕೆ ಒಳ್ಳೇದು ಚೂಚು. ಫ್ರೂಟ್ಸ್ ತಿಂದಾಯ್ತಾ?
ಆಯ್ತು ಅಮ್ಮ.
ಗುಡ್. ನಿನ್ ಬಾಕ್ಸ್ನಲ್ಲಿ ಪೆನ್ಸಿಲ್ ಶಾರ್ಪ್ನರ್ ಇದೆ ಅಲ್ವಾ?
ಆಗ ಚೂಚುಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ಲಿಲ್ಲ.
ನಂಗ್ ಗೊತ್ತಿಲ್ಲ ಅಮ್ಮ.
ಹ್ಮ್, ಹೋಗಿ ನಿನ್ ಪೆನ್ಸಿಲ್ ಬಾಕ್ಸ್ ತಗೊಂಡ್ ಬಾ.
ಚೂಚು ಅವಳ ಬ್ಯಾಗ್ ಹತ್ರ ಹೋಗಿ ಅವಳ ಪೆನ್ಸಿಲ್ ಬಾಕ್ಸ್ ತಗೊಂಡ್ ಬಂದು ಅಮ್ಮಂಗೆ ಕೊಟ್ಲು.
ನಾನ್ ರೆಸ್ಟ್ ರೂಮ್ಗೆ ಹೋಗ್ಬೇಕು, ಬೇಗ ಬರ್ತೀನಿ.
ಚೂಚು ಅಮ್ಮ ಆ ಬಾಕ್ಸ್ ತೆಗೆದ್ ನೋಡಿದ್ರು. ಆದ್ರೆ ಅದು ಖಾಲಿ ಇದ್ದಿದ್ ನೋಡಿ ಅವ್ರಿಗೆ ಆಶ್ಚರ್ಯ ಆಯ್ತು.
ಏನಾದ್ರೂ ಮಾಡ್ಲೇಬೇಕು. ಈ ಹುಡ್ಗಿ ಎಷ್ಟ್ ಹೇಳಿದ್ರೂ ಜವಾಬ್ದಾರಿ ಕಲಿಯಲ್ಲ. ಚೂಚು, ಮುಗೀತಾ ನಿಂದು?
ಆಯ್ತು ಅಮ್ಮ, ಈಗ್ಲೇ ಬಂದೆ.
ಬೇಗ ಬಾ, ನಾವು ಶಾಪಿಂಗ್ ಮಾಡಕ್ಕೆ ಮಾರ್ಕೆಟ್ಗೆ ಹೋಗ್ಬೇಕು.
ಟಡಾ, ನಾನ್ ರೆಡಿ.
ಬೇಗ ಶೂ ಹಾಕೊಂಡ್ ಹೋಗಿ ಕಾರಲ್ಲಿ ಕೂತ್ಕೋ.
ಚೂಚು ಬೇಗ ಶೂ ಹಾಕೊಂಡು ಹೋಗಿ ಕಾರಲ್ಲಿ ಕೂತ್ಕೊಂಡ್ಲು.
ನಾವೀಗ ಒಂದಷ್ಟು ವಸ್ತುಗಳನ್ನ ಶಾಪಿಂಗ್ ಮಾಡೋಕ್ ಹೋಗ್ತಿದೀವಿ.
ಹೌದಾ ಅಮ್ಮ? ಆ, ನಂಗೇನ್ ಕೊಡಿಸ್ತೀಯಾ?
ಹ್ಮ್, ಒಂದ್ ಸಣ್ಣ ಚಾಕ್ಲೇಟ್ ಅಷ್ಟೇ, ಮತ್ತೇನೂ ಇಲ್ಲ.
ಯೇ, thank you.
ಚೂಚು ಅಮ್ಮ ಕಾರನ್ನ ಅಂಗಡಿ ಹತ್ರ ನಿಲ್ಸಿದ್ರು. ಚೂಚು ಕಾರಿಂದ ಇಳಿದು ಓಡ್ ಹೋಗಿ ಚಾಕ್ಲೇಟ್ಗಳನ್ನ ಹುಡುಕ್ತಿದ್ಲು. ಅವ್ರಮ್ಮ ಹೊಸ ಪೆನ್ಸಿಲ್ ಬಾಕ್ಸ್ಗಳನ್ನ, ಹೊಸ ಶಾರ್ಪ್ನರ್ಗಳನ್ನ ಮತ್ತೆ ಚಾಕ್ಲೇಟ್ಗಳನ್ನ ತಗೊಂಡ್ರು. ಅವ್ರಮ್ಮ ಕಾರನ್ನ ಅನಾಥಾಶ್ರಮದ ಹತ್ರ ನಿಲ್ಸೋಕೆ ಹೇಳಿದ್ರು.
ಕಾರಿಂದ ಇಳಿ ಚೂಚು.
ಚೂಚು ಕಾರಿಂದ ಇಳಿದು ಅವ್ರ ಅಮ್ಮನ್ ಕೈ ಹಿಡ್ಕೊಂಡು ನಡ್ಕೊಂಡ್ ಹೋದ್ಲು.
ಮಕ್ಕಳೇ, ನಿಮ್ಮನ್ನೆಲ್ಲ ನೋಡೋಕೆ ಮಿಸಸ್ ಚಾರ್ಲಿ ಬಂದಿದ್ದಾರೆ. ನೀವೆಲ್ಲರೂ ಸ್ವಲ್ಪ ಇಲ್ಲಿಗೆ ಬರ್ತೀರಾ?
ಮಕ್ಳೆಲ್ಲ ವಿಸಿಟರ್ಸ್ ಏರಿಯಾಗೆ ಬಂದು ಲೈನ್ ಆಗಿ ನಿಂತ್ಕೊಂಡ್ರು.
ಹಲೋ ಮಕ್ಳೇ.
Hello Missus Charlie.
ಇವಳು ನನ್ ಮಗಳು, ಹೆಸರು ಚೂಚು.
Hello Chuchu.
ಅವಳು ನಿಮ್ ಜೊತೆ ಸೇರಿ ಆಟ ಆಡ್ಬೇಕು ಅಂತಿದ್ದಾಳೆ.
ಹಾ, ತುಂಬಾ ಒಳ್ಳೇದು.
ಅವಳಿಗೆ ಡ್ರಾಯಿಂಗ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀರಾ?
ಖಂಡಿತ ಮಿಸಸ್ ಚಾರ್ಲಿ.
ಒಂದ್ ಹುಡುಗಿ ತಕ್ಷಣ ಹೋಗಿ ಒಂದು ವೈಟ್ ಪೇಪರ್ ಮತ್ತೆ ಪೆನ್ಸಿಲ್ ತಗೊಂಡ್ ಬಂದ್ಲು.
ಬಾ ಚೂಚು, ನಾವೆಲ್ಲ ಚಿತ್ರ ಬಿಡ್ಸೋಣ.
ಅವರು ಚೂಚುಗೆ ಒಂದು ಪೆನ್ಸಿಲ್ ಬಾಕ್ಸ್ ಕೊಟ್ರು. ಅದನ್ನ ಓಪನ್ ಮಾಡ್ತಿದ್ ಹಾಗೆ ಅದ್ರಲ್ಲಿ ಚಿಕ್ಕ ಪೆನ್ಸಿಲ್, ಮುರಿದ್ ಹೋಗಿರೋ ಶಾರ್ಪ್ನರ್ ಮತ್ತೆ ಸಣ್ಣ ಎರೇಸರ್ ಇತ್ತು. ಚೂಚು ಅವ್ರ ಅಮ್ಮನ್ ಕಡೆ ನೋಡಿದ್ಲು. ಅವಳಿಗೆ ಕಣ್ಣಲ್ಲಿ ನೀರ್ ಬಂತು.
ಹೇ, ಯಾಕೆ ಅಳ್ತಾ ಇದೀಯಾ? ಕಮ್ ಆನ್, ಅಳ್ಬೇಡ.
ಚೂಚು ನಿಧಾನಕ್ಕೆ ಅವ್ರ ಅಮ್ಮನ್ ಹತ್ರ ಹೋದ್ಲು ಮತ್ತೆ ಕಿವಿಲಿ ಏನೋ ಹೇಳಿದ್ಲು. ಚೂಚು ಅಮ್ಮ ಅವಳಿಗೆ ಪೆನ್ಸಿಲ್ ಪ್ಯಾಕ್ಗಳನ್ನ ಕೊಟ್ರು.
ಚೂಚು, ಇಲ್ಲಿರೋ ಫ್ರೆಂಡ್ಸ್ಗಳ ಜೊತೆ ಈ ಪೆನ್ಸಿಲ್ಗಳನ್ನ ಹಂಚ್ಕೋ.
ಆಯ್ತು ಅಮ್ಮ.
ಎಲ್ಲಾ ಮಕ್ಳು ಖುಷಿಯಿಂದ ಕುಣಿದಾಡಿದ್ರು.
ಹೊಸ ಪೆನ್ಸಿಲ್ಗಳನ್ನ ಶಾರ್ಪ್ ಮಾಡ್ಕೊಂಡು ಚಿತ್ರ ಬಿಡ್ಸೋಕೆ ಶುರು ಮಾಡಿದ್ರು. ಹಾಗೆ ಸ್ವಲ್ಪ ಸಮಯ ಕಳೀತು.
ಚೂಚು, ಲೇಟ್ ಆಗ್ತಿದೆ. ನೀನ್ ಅವ್ರಿಗೆಲ್ಲ ಬಾಯ್ ಹೇಳು. ನೀನ್ ಅವ್ರನ್ನ ಮಿಸ್ ಮಾಡ್ಕೋತೀಯ ಅಂತ ನಂಗ್ ಗೊತ್ತು. ನಾವ್ ಇನ್ನೊಂದ್ ದಿನ ಇಲ್ಲಿಗ್ ಮತ್ತೆ ಬರೋಣ.
ಆಯ್ತು ಅಮ್ಮ.
ಚೂಚು ಅವಳ ಫ್ರೆಂಡ್ಸ್ಗೆ ಹೋಗ್ ಬರ್ತೀನಿ ಅಂತ ಹೇಳಿದ್ಲು.
ಟಾಟಾ, ಆಮೇಲೆ ಸಿಗ್ತೀನಿ.
ಚೂಚು ಕಾರಲ್ಲಿ ಏನು ಮಾತಾಡ್ಲಿಲ್ಲ.
ಏನಾಯ್ತು ಚೂಚು ಪುಟ್ಟ?
ಚೂಚು ಕಣ್ಣಲ್ಲಿ ನೀರ್ ಬರ್ತಿತ್ತು. ಅವಳು ಮಾತಾಡೋಕೆ ಶುರು ಮಾಡಿದ್ಲು.
ಅಮ್ಮ, ಅಲ್ಲಿರೋ ನನ್ನ ಫ್ರೆಂಡ್ಸ್ ಹತ್ರ ಚಿಕ್ಕ ಪೆನ್ಸಿಲ್ ಇತ್ತು. ಅವರ ಹತ್ರ ಇರೋ ಇರೇಸರ್ ಮತ್ತು ಶಾರ್ಪ್ನರ್ ಹಾಳಾಗಿದ್ವು.
ಹೌದು ಚೂಚು, ಪಾಪ.
ಮತ್ ನಾನ್ ನೋಡಿದ್ರೆ ದಿನ ಹೊಸ ಪೆನ್ಸಿಲ್ ತಗೊಂಡ್ ಹೋಗಿ ಕಳ್ಕೊಂಡ್ ಬರ್ತಿದ್ದೀನಿ.
ಹ್ಮ್.
ನಾನ್ ಈ ವಿಷಯದಲ್ಲಿ ತುಂಬಾ ಕೇರ್ಲೆಸ್ ಆಗಿದ್ದೆ. ನಾನೆಷ್ಟೋ ಪೆನ್ಸಿಲ್ ಮತ್ತು ಇರೇಸರ್ಗಳನ್ನ ಕಳ್ಕೊಂಡಿದ್ದೀನಿ. ಅವನ್ನ ಕಳ್ಕೊಂಡಿರ್ಲಿಲ್ಲ ಅಂದ್ರೆ ನನ್ ಫ್ರೆಂಡ್ಸ್ ಜೊತೆ ಹಂಚ್ಕೋಬೋದಿತ್ತು. ಅಮ್ಮ,
ಹೇಳು ಚೂಚು.
ನಾನಿನ್ಮೇಲ್ ಯಾವತ್ತೂ ನನ್ ಪೆನ್ಸಿಲ್ ಇರೇಸರ್ಗಳನ್ನ ಕಳ್ಕೊಳ್ಳಲ್ಲ. ನನ್ ತಪ್ಪಿನ ಬಗ್ಗೆ ನಂಗ್ ಗೊತ್ತಾಗಿದೆ. ಇನ್ಮೇಲ್ ನಾನು ಹುಷಾರಾಗಿರ್ತೀನಿ ಅಮ್ಮ.
ಒಳ್ಳೇದು ಚೂಚು, ನಿಂಗ್ ಈಗ್ಲಾದ್ರೂ ಅರ್ಥ ಆಯ್ತಲ್ವಾ?
ಅಮ್ಮ ಚೂಚುನ ಮುದ್ ಮಾಡಿದ್ರು. ಮತ್ತೆ ಆ ದಿನದಿಂದ ಚೂಚು ತನ್ನ ಪೆನ್ಸಿಲ್ಗಳನ್ನ ಯಾವತ್ತೂ ಕಳ್ಕೊಳ್ಳಿಲ್ಲ. ಅವಳು ಪ್ರತಿ ವಾರ ಅವಳ ಫ್ರೆಂಡ್ಸ್ನ ಭೇಟಿ ಮಾಡಿ ಅವ್ರ ಜೊತೆ ಆಟ ಆಡ್ತಿದ್ಲು. ಚೂಚು ಮತ್ತವರ ಫ್ರೆಂಡ್ಸ್ ಸಂತೋಷಕ್ಕೆ ಕೊನೆನೇ ಇರ್ಲಿಲ್ಲ.
ಅದೊಂದು ಭಾನುವಾರದ ಮಟಮಟ ಮಧ್ಯಾಹ್ನ. ಚೂಚೂಗೆ ತುಂಬಾ ಹೊಟ್ಟೆ ಹಸಿದಿತ್ತು. ಅವಳು ಮಧ್ಯಾಹ್ನದ ಊಟಕ್ಕೆ ಕಾಯ್ತಾ ಇದ್ದಳು.
ಅಮ್ಮ, ತುಂಬಾ ಹೊಟ್ಟೆ ಹಸೀತಿದೆ, ತಿನ್ನಕ್ಕೇನಾದ್ರೂ ಕೊಡು ಅಮ್ಮ.
ಹಾ ಚೂಚು, ನೀನೀಗ ಊಟ ಮಾಡಬಹುದು.
ಹಾ, ತರಕಾರಿ ಸೂಪಾ? ನನಗೆ ಸೂಪ್ ಬೇಡ ಅಮ್ಮ.
ಒಂದ್ಸಲ ಸೂಪ್ ಕುಡಿದ್ ನೋಡು ಚೂಚು, ತುಂಬಾ ರುಚಿಯಾಗಿದೆ. ಮತ್ತೆ ತುಂಬಾ ಒಳ್ಳೊಳ್ಳೆ ತರಕಾರಿನೂ ಇದ್ರಲ್ಲಿ ಹಾಕಿದೀನಿ.
ಹಾ, ಆದ್ರೆ ಈ ಸೂಪಲ್ ಬರೀ ಪಾಲಕೆ ಇರೋದು, ಈ ಬ್ರಾಕಲಿ ಬೇರೆ. ನಾನ್ ಬರೀ ಕ್ಯಾರೆಟ್ ಮತ್ತೆ ಆಲೂಗೆಡ್ಡೆ ತಿಂತೀನಿ. ನಂಗೆ ಅವೆರಡ್ ಮಾತ್ರ ಇಷ್ಟ ಆಗೋದು.
ನೀನು ಎಲ್ಲ ತರಕಾರಿನೂ ತಿನ್ಬೇಕು ಚೂಚು. ಒಂದೊಂದ್ರಲ್ಲೂ ಬೇರೆ ಬೇರೆ ಸ್ಪೆಷಲ್ ವಿಟಮಿನ್ಸ್ ಇವೆ, ಅವೆಲ್ಲ ನಿಂಗ್ ಬೇಕು.
ಇಲ್ಲ, ನಾನು ಕ್ಯಾರೆಟ್ ಮತ್ತೆ ಆಲೂಗೆಡ್ಡೆ ಮಾತ್ರ ತಿನ್ನೋದು.
ಚೂಚು ಅಪ್ಪ ಅಮ್ಮಂಗೆ ಚೂಚು ಆರೋಗ್ಯದ್ದೇ ಚಿಂತೆ ಆಗಿತ್ತು. ಅವಳು ಎಲ್ಲ ತರಕಾರಿ ತಿನ್ನಬೇಕು ಅಂತ ಅವರ ಆಸೆ, ಏಕೆಂದರೆ ಅದು ಅವಳ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು.
ಚೂಚು ಎಲ್ಲಾ ತರಕಾರಿಗಳನ್ನು ಖುಷಿಯಿಂದ ತಿನ್ನೋ ತರ ನಾವು ಮಾಡ್ಬೇಕು.
ನಾವ್ಯಾಕೆ ಅವಳನ್ನ ಸಂತೆ ಕರ್ಕೊಂಡ್ ಹೋಗ್ಬಾರ್ದು? ಅಲ್ಲ, ಅವಳು ರೈತರ ಜೊತೆ ಕಾಲ ಕಳಿಬಹುದು ಮತ್ತೆ ಬೇರೆ ಬೇರೆ ತರಕಾರಿ ಬಗ್ಗೆನೂ ತಿಳ್ಕೋಬಹುದು.
ಒಳ್ಳೆ ಐಡಿಯಾ!
ಅವತ್ತು ಸಂಜೆ ಚೂಚು ಅಪ್ಪ ಅಮ್ಮ ಅವಳನ್ನ ತರಕಾರಿ ಸಂತೆಗೆ ಕರ್ಕೊಂಡ್ ಬಂದ್ರು. ಅಲ್ಲೊಬ್ಬ ರೈತ ಮಕ್ಕಳನ್ನ ಮಾತಾಡಿಸ್ತಿದ್ದ.
ಕ್ಯಾರೆಟ್ ಮತ್ತೆ ಆಲೂಗೆಡ್ಡೆ ಎಲ್ಲಿವೆ ರೈತ ಅಂಕಲ್?
ಕ್ಯಾರೆಟ್ ಮತ್ತೆ ಆಲೂಗಡ್ಡೆ ವರ್ಷದ ಈ ಸಮಯದಲ್ಲಿ ಬೆಳೆಯೋದಿಲ್ಲ ಚೂಚು ಪುಟ್ಟ. ಆ ಸೀಸನ್ ಮುಗಿದು ಹೋಯ್ತು. ಆದ್ರೆ ಈ ಟೈಮಲ್ಲಿ ನಾವು ನಮ್ಮ ಹೊಲದಲ್ಲಿ ಬೇರೆ ತರ ತರಕಾರಿಗಳನ್ನ ಬೆಳಿತೀವಿ. ಅಂದ್ರೆ ಬ್ರಾಕೊಲಿ ಮತ್ತೆ ಬೆಂಡೆಕಾಯಿ. ಅವನ್ನ ತಿಂದು ನೋಡು. ಅದರಿಂದ ನಿನ್ನ ಬುದ್ಧಿ ಮತ್ತೆ ಬಲ ಎರಡೂ ಬೆಳೆಯುತ್ತೆ.
ಇದ್ದಕ್ಕಿದ್ದಂತೆ ಆ ಬ್ರಾಕೊಲಿ ಚೂಚೂನ ಮಾತಾಡ್ಸೋಕ್ ಶುರು ಮಾಡ್ತು.
ಹಾಯ್, ನನ್ನ ಹೆಸರು ಬ್ರಾಕ್ಲಿ. ನಾನು ತುಂಬಾ ರುಚಿಯಾಗಿದ್ದೀನಿ. ನಾನು ಹೂವಿನ ಗೊಂಚಲ್ ಥರ ಕಾಣಿಸ್ತೀನಲ್ವಾ? ನನ್ನ ವಿಟಮಿನ್ಗಳಿಂದ ನಿಂಗೆ ತುಂಬಾ ತುಂಬಾ ಶಕ್ತಿ ಬರುತ್ತೆ. ನನ್ ಕಾಂಡ ತುಂಬಾನೇ ಮೆತ್ತಗೆ ಮತ್ತೆ ರುಚಿಯಾಗಿರತ್ತೆ. ಅದ್ರಲ್ಲಿರೋ ಹೂಗಳು ಕೂಡ ತುಂಬಾ ರುಚಿಯಾಗಿರತ್ತೆ. ನನ್ನ ತಿಂದ್ರೆ ನೀನ್ ತುಂಬಾ ಸ್ಟ್ರಾಂಗ್ ಆಗ್ತೀಯ. ಒಗ್ಗರಣೆ ಹಾಕ್ಬಿಟ್ರೆ ನಾನಂತೂ ಸವಿಯೋಕ್ ಸಿದ್ಧ. ಸೂಪಲ್ ಸೇರ್ಸ್ಕುಡಿದ್ರೆ ನಿನ್ನ ಕೂದ್ಲು ಬೆಳೆಯತ್ತೆ ಉದ್ದ. ನಿನಗೆ ಹೊಳೆಯೋ ಕಣ್ಗಳ್ ಬೇಕಾ? ಅದು ಸಾಧ್ಯ ನನ್ನಿಂದ.
ನೀನು ತುಂಬಾ ರುಚಿಯಾಗಿ ಆರೋಗ್ಯವಾಗಿ ಕಾಣಿಸ್ತಿದ್ದೀಯ ಬ್ರಾಕೊಲಿ. ನಿನ್ ಬಗ್ಗೆ ಎಲ್ಲ ಹೇಳಿದ್ದಕ್ಕೆ thank you. ಇನ್ಮೇಲೆ ನಿನ್ನನ್ ತಿನ್ನಲ್ಲ ಅಂತ ಯಾವತ್ತೂ ಹೇಳಲ್ಲ.
ಆಮೇಲೆ ರೈತ ಅವಳಿಗೆ ಇನ್ನೊಂದು ತರಕಾರಿನ ಪರಿಚಯ ಮಾಡಿಸಿದ, ಅದೇ ಬೆಂಡೆಕಾಯಿ.
ಇದು ಬೆಂಡೆಕಾಯಿ ಚೂಚು.
ಬೆಂಡೆಕಾಯಿ?
ಬೆಂಡೆಕಾಯಿನೂ ಚೂಚು ಜೊತೆ ಮಾತಾಡ್ಸೋಕ್ ಶುರು ಮಾಡ್ತು.
ಹೇ ಹೇ ಹೇ, ನಾನು ಬೆಂಡೆ. ನಾನೊಂದು ಉದ್ದನೆ ಹಸಿರು ಬೆಂಡೆ. ನಾನು ಉದ್ದದ ಬೆರಳಿನ ಹಾಗೆ ಕಾಣ್ತೀನಿ. ಅದಕ್ಕೆ ನನ್ನನ್ನ ಲೇಡೀಸ್ ಫಿಂಗರ್ ಅಂತಾರೆ. ನನ್ನ ತಿಂದ್ರೆ ನಿನ್ ಮುಖ ತುಂಬಾ ಚೆನ್ನಾಗಾಗತ್ತೆ. ನನ್ ರುಚಿ ನಿನಗ್ ಖಂಡಿತ ಹಿಡ್ಸುತ್ತೆ. ನನ್ ಹತ್ರ ಇರೋ ವಿಟಮಿನ್ಸ್ ಎ, ಬಿ ಮತ್ತೆ ಸಿ. ನೀವೆಲ್ರೂ ನನ್ನ ರುಚಿ ಸವಿದು ಆನಂದಿಸಿ.
ನಿನ್ನ ಮಾತಾಡ್ಸಿ ಖುಷಿ ಆಯ್ತು ಬೆಂಡೆ. ಇನ್ ಮುಂದೆ ನಾನ್ ನಿನ್ ತಿನ್ನೋಕ್ಕೆ ಯಾವತ್ತೂ ಹಠ ಮಾಡಲ್ಲ.
<laughs> Thank you.
ಆಮೇಲೆ ರೈತ ಅವಳಿಗೆ ಇನ್ನೊಂದಿಷ್ಟು ತರಕಾರಿ ತೋರಿಸಿದ.
ಚೂಚು, ಇದು ಎಲೆಕೋಸು, ಇಲ್ಲಿರೋದು ಬದನೆಕಾಯಿ, ಇದು ಬೀಟ್ರೂಟ್, ಮತ್ತಿದು ಮೂಲಂಗಿ. ಇವೆಲ್ಲ ರುಚಿಯಾಗಿರ್ತವೆ ಮತ್ತೆ ಆರೋಗ್ಯಕ್ಕೂ ಒಳ್ಳೆಯದು. ನೀನು ಇನ್ನೊಂದ್ಸಲ ಸಂತೆ ಕಡೆ ಬಾ, ಆಗ ನೀನು ಇವುಗಳ ಬಗ್ಗೆನೂ ತಿಳ್ಕೋಬಹುದು.
ವಾವ್! ಇವನ್ನೆಲ್ಲ ತಿಂದ್ರೆ ನಂಗೆ ತುಂಬಾ ಶಕ್ತಿ ಬರುತ್ತೆ.
ಅವರು ಮನೆಗೆ ಹೊರಡೋದಕ್ಕಿಂತ ಮುಂಚೆ ಆ ರೈತ ಚೂಚೂಗೆ ಒಂದು ಬುಟ್ಟಿ ತುಂಬಾ ತಾಜಾ ತರಕಾರಿಗಳನ್ನ ಕೊಟ್ಟ.
ಈ ತರಕಾರಿಗಳೆಲ್ಲ ನಿನಗೆ ಚೂಚು, ನೀನು ಇವನ್ನ ಇಷ್ಟಪಡ್ತೀಯ.
Thank you ರೈತ ಅಂಕಲ್.
ಮನೆಗೆ ವಾಪಸ್ ಬಂದ ತಕ್ಷಣ ಚೂಚೂಗೆ ಆ ತರಕಾರಿಗಳನ್ನ ತಿನ್ನೋ ಆಸೆ ಆಯ್ತು.
ಅಮ್ಮ, ಈ ತರಕಾರಿ ಎಲ್ಲ ಹಾಕಿ ನಂಗೆ ಸೂಪ್ ಮಾಡ್ಕೊಡ್ತೀಯಾ?
ಹಾ ಚೂಚು.
ಹ್ಮ್, ತುಂಬಾ ಚೆನ್ನಾಗಿದೆ.
ಆಮೇಲೆ ಚೂಚು ನಮ್ಮ ಮನೆ ಹಿತ್ತಲಲ್ಲಿ ತರಕಾರಿ ಬೆಳೆಯೋಣ ಅಂತ ಅಪ್ಪ ಅಮ್ಮಂಗೆ ಹೇಳಿದ್ಲು.
ನಾವು ನಮ್ ಹಿತ್ಲಲ್ಲಿ ಸ್ವಲ್ಪ ತರಕಾರಿ ಬೆಳೆಯೋಣ. ಆಗ ಪ್ರತಿದಿನ ನಾವು ಫ್ರೆಶ್ ತರಕಾರಿ ತಿನ್ಬಹುದು.
ಅವತ್ತಿನಿಂದ ಆಚೆಗೆ ಚೂಚು ಪ್ರತಿದಿನ ತರಕಾರಿಯನ್ನ ತಿನ್ನೋಕೆ ಶುರು ಮಾಡಿದ್ಲು.
ಹ್ಮ್, ಯಮ್ಮಿ!